ಎಲ್ಲ ಏಮಕ್ಕ ಅಂದೆಲ್ಲ.
Thank you ಮಗನೇ, thank you. Okay. ಸಾವಿರದ ನಾಲ್ಕರಲ್ಲಿ ಇಲ್ಲೇ ಹಾಸನ ಸೆಲೆಕ್ಷನ್ ಅಲ್ಲಿ ಸೆಲೆಕ್ಷನ್ ಆದೆ. ಎರಡ್ ಸಾವಿರದ ಐದರಲ್ಲಿ ಆರರಲ್ಲಿ ಟ್ರೈನಿಂಗ್ ಮಾಡಿ ಎರಡ್ ಸಾವಿರದ ಆರು ಫೆಬ್ರವರಿಲಿ ಜಮ್ಮುಗೆ ಫಸ್ಟ್ ಪೋಸ್ಟಿಂಗ್ ಹೋದೆ. ಜಮ್ಮು ಫಸ್ಟ್ ಪೋಸ್ಟಿಂಗ್ ಹೋಗಿ ಅಲ್ಲಿ ಕಟ್ ಮಾಡಿ ಆಮೇಲೆ ಅಸ್ಸಾಂ ಅಸ್ಸಾಮಿಗೆ ಹೋದೆ. ಅಸ್ಸಾಂ ಮುಗಿಸ್ಬಿಟ್ಟು ಡೆಲ್ಲಿ, ಡೆಲ್ಲಿಲಿ ಮೂರು ವರ್ಷ ಮಾಡಿ ಮತ್ತೆ ಲೇ ಲಡಾಖ್, ಲೇ ಲಡಾಖ್ ಗ್ಲೇಸಿಯರ್ ಎಲ್ಲ ಕಟ್ ಮಾಡ್ಕೊಂಡು ನೆಕ್ಸ್ಟ್ ಮತ್ತೆ ಜೋಧ್ಪುರಿಗೆ ಬಂದೆ. ಜೋಧ್ಪುರಿಂದ ಮತ್ತೆ ನನಗೆ ಒಂದು ಬೆಂಗಳೂರಲ್ಲಿ ಟ್ರೈನಿಂಗಲ್ಲಿ ಟ್ರೈನಿಂಗ್ ಜಾಗದಲ್ಲಿ ಒಂದು ಒಳ್ಳೆ ಎರಡು ವರ್ಷ ಸರ್ವಿಸ್ ಮಾಡೋಕ್ಕೆ ಅಲ್ಲಿ ಜಾಗ ಸಿಕ್ತು. ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾನು ಸಿಕ್ಕಿಮಲ್ಲಿ ಚೈನಾ ಬಾರ್ಡ್ರಲ್ಲಿದ್ದೆ. ಅಲ್ಲಿ ಭಾಳ ಐಸು ಎಲ್ಲ ಇರ್ತಿತ್ತು. ಆದರೂ ನಮ್ಮ ದೇಶದ ಸೇವೆಗೋಸ್ಕರ ನಾನು ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಕೆಲಸ ಮಾಡಿ ಅಲ್ಲಿಂದ ಮುಗಿಸ್ಕೊಂಡು ಈಗ ನಾವು ಹಿಮಾಚಲ್ ಪ್ರದೇಶಕ್ಕೆ ಹೋಗಿದ್ದು. ಹಿಮಾಚಲ್ ಪ್ರದೇಶದಲ್ಲಿ ನನ್ನ ಲಾಸ್ಟ್ ಎರಡು ವರ್ಷದ ಸರ್ವಿಸ್ ಮುಗಿಸ್ಕೊಂಡು ಈಗ ಮನೆಗೆ ತವರು ತವರಿಗೆ ಆಗಮಿಸಿದ್ದೀನಿ. ನನಗೆ ಬಹಳ ಖುಷಿ ಆಗ್ತಿದೆ. ಭಾರತ್ ಮಾತೆ ಸೇವೆ ಮಾಡಿದ್ದೀನಿ ಇಪ್ಪತ್ತು ವರ್ಷ. ಇದನ್ನ ಇಲ್ಲಿ ನಮ್ಮ ಕನ್ನಡ ತಾಯಿ ಸೇವೆ ಮಾಡ್ಬೇಕು ಅಂದ್ಕೊಂಡು ಆ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. ಇಷ್ಟು ನನಗೆ ಬಂದು ಎಲ್ಲ ಈ ತರ ನನಗೆ ಸನ್ಮಾನ ಮಾಡಿದ್ದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ ಎಲ್ಲರಿಗೂ ಸಹ.
ಸೆಕೆಂಡ್
ನಾನು
ಆಮೇಲೆ ಸರ್ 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 ಒಂದು ನಿಮಿಷ ಸರ್, ನಿಮ್ಮ ಈ ಇಷ್ಟು ವರ್ಷ ಸೇವೆಯಲ್ಲಿ ಯಾವ್ದಾದ್ರು ಮರ್ಯಾದಂಥ ಒಂದು ಘಟನೆ ಯಾವ್ದಾರು ನಡೆದಿದೆಯಾ?
ಮರೆಯದಂತ ಘಟನೆ ಅಂದ್ರೆ ಸಿಕ್ಕಿಂನಲ್ಲಿ ನಾವು ಐಸ್ ಕ್ಲಿಯರೆನ್ಸ್ ಅಂತ ರೋಡ್ಗೆ ಹೋಗ್ತಾ ಇದ್ದು, ಚೈನಾ ಬಾರ್ಡ್ರಿಗೆ ಎಲ್ಲ ಸಾಮಾನು ಹೋಗ್ಬೇಕಾಗಿತ್ತು. ಆದ್ರೆ ಅಲ್ಲಿ ಒಂದು ದಿವಸ ಏನಾಯ್ತು ಅಂದ್ರೆ ನಾವು ನಮ್ಮ ಆಫೀಸರ್ ಎಲ್ಲ ನಿಂತ್ಕೊಂಡು ಜೆ ಸಿ ಬಿಲಿ ರೋಡ್ ಕ್ಲಿಯರೆನ್ಸ್ ಮಾಡ್ತಾ ಇದ್ದು. ನಮ್ಮ ದುರದೃಷ್ಟವಶ ಚೆನ್ನಾಗಿರ್ಲಿಲ್ಲ. ಮೇಲಿಂದ ಒಂದೂವರೆ ಕಿಲೋಮೀಟರ್ ಐಸ್ ಸ್ಲೈಡ್ ಕೆಳಗಡೆ ಬಂತು. ನಮ್ ಜೊತೆ ಆಫೀಸರ್ ಡೆತ್ ಆದ್ರು. ಆದ್ರೆ ನಮ್ಮ ಅದೃಷ್ಟ ಚೆನ್ನಾಗಿತ್ತು. ಹನ್ನೊಂದು ಜನ ಕುತ್ತಿಗೆವರೆಗೂ ಐಸಲ್ಲಿ ತುಂಬಿಕೊಂಡಿದ್ದು. ಹಾಗೆ ಹೊರಗಡೆ ನಮ್ಮನ್ನೆಲ್ಲ ಬಂದು ತೆಗೆದ್ರು. ಮತ್ತೆ ನಾವು ನಮ್ಮ ಆಫೀಸರ್ನ ರಾತ್ರಿ ಹತ್ತುವರೆಯಲ್ಲಿ ಹುಡುಕಿ ತೆಗೆದು. ಅಷ್ಟೊತ್ತಿಗೆ ದುರದೃಷ್ಟವಶ ಅವರು ದೇವ್ರ ಪಾದ ಸೇರ್ಕೊಂಡಿದ್ರು. ಅವರು ನಮ್ಮ ಬೆಸ್ಟ್ ಆಫೀಸರು ಆರ್ಮಿಲಿ ಲೆಫ್ಟಿನೆಂಟ್ ಕರ್ನಲ್ ರಾಬರ್ಟ್ ಸಾಬ್ ಅಂತ ತ್ರೀ ಇಂಜಿನಿಯರ್ ಇಂದ. ಅದು ನನಗೆ ಮರೆಯಲಾಗದ ಒಂದು ಸಂಗತಿ. ಅವರೆಲ್ಲ ಆಶೀರ್ವಾದದಿಂದ ಇವತ್ತು ನಾವು ಚೆನ್ನಾಗಿ ಮನೆಗೆ ಬಂದು ಸೇರಿದ್ದೀವಿ ಸರ್.
ಮುಂದೆ ಏನು ಮಾಡಬೇಕು ಅಂತೀರಿ ಇಲ್ಲಿಗ ನೀವು ಈಗ?
ಮುಂದೆ ಬಂದು ನೋಡೋಣ, ಯಾವ್ದಾದ್ರು ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡ್ತೀವಿ. ಆಗ್ಲಿಲ್ಲ ಅಂದ್ರೆ ಇಲ್ಲೇ ನಮ್ಮ ನಿಯತ್ತಿನ ಏನು ನಮ್ಮ ಆರ್ಮಿದು ಏನ್ ನಿಯತ್ತಿದೆ ಆ ನಿಯತ್ತಿನಲ್ಲಿ ನಾವು ದುಡ್ದು ಇಲ್ಲೇ ಏನೇ ಒಂದು ಬಿಸ್ನೆಸ್ ಆದ್ರೂ ಮಾಡಿ ನಾವು ಮುಂದೆ ಬರಬೇಕು ಅನ್ನೋದು ನನ್ನ ಆಸೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಯಕ್ ಜಗದೀಶ್ ಟಿ ಜಿ ವಿ ಕಾಟೇಳಿ ಕೊಪ್ಪಲು. ನಾನು ಆರ್ಮಿಗೆ ಹೋಗೋಕೆ ಹುಮ್ಮಸ್ಸು ನನ್ನ ತಂದೆ ಮಣ್ಣಿನ ಮಗ ಗುಂಡೇಗೌಡರು. ಅವರಿಗೆ ನನ್ನ ಮಕ್ಕಳು ಯಾರು ಗೌರ್ಮೆಂಟ್ ಕೆಲ್ಸಕ್ಕೆ ಸೇರ್ಬೇಕು ಅಂತ ಬಹಳ ಆಸೆ ಇತ್ತು. ಅವ್ರ ಆಸೆ ಈಡೇರಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಆರ್ಮಿಗೆ ಹೋದೆ. ಆಮೇಲೆ ನನಗೆ ಸ್ಫೂರ್ತಿ ನಮ್ಮ ಅಣ್ಣಂದಿರಿಬ್ರಾಳು. ಆಮೇಲೆ ನಂದೀಶ್ ಅಂತ ಇದ್ದಾರೆ, ಅವರೇ ನನ್ನ ಬಾಲ್ಯ ಸ್ನೇಹಿತ. ನಂದೀಶ್ ಅವರು ಬರ್ಬೇಕು, ಇವರೇ ನನಗೆ ಸ್ಫೂರ್ತಿ. ನನಗೆ ಗೊತ್ತಿಲ್ಲ ಆರ್ಮಿ ಸೆಲೆಕ್ಷನ್ ಇದೆ ಅಂತಲೂ ಸಹ ನನ್ನ ಬೆಳಗ್ಗೆ ಬಂದು ನಾಲ್ಕು ಗಂಟೆ ಜಾವದಲ್ಲಿ ಎಬ್ರಿಸಿ ಕರ್ಕೊಂಡೋಗಿ ಇಬ್ರಾಳು ಒಂದೇ ದಿವಸ ಸೆಲೆಕ್ಷನ್ ಆಗಿ ಇಬ್ರಾಳು ಒಂದೇ ದಿವಸ ಆರ್ಮಿಗೆ ಸೇರಿ ಅವ್ರು ಹದಿನೇಳು ವರ್ಷ ತಾಯಿಗೆ ಸೇವೆ ಸಲ್ಲಿಸಿ ಬಂದ್ರು. ನಾನು ಇಪ್ಪತ್ತು ವರ್ಷ ತಾಯಿಗೆ ಸೇವೆ ಸಲ್ಲಿಸ್ಬಿಟ್ಟು ಬಂದಿದ್ದೀನಿ.
ಓಕೆ.